ಇಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಪ್ರಶಾಂತ್ ವೀರಯೋಧ ಉದ್ಯಾನವನದಲ್ಲಿ ಮೊದಲೇ ಒಂದು ನೀರಿನ ಟ್ಯಾಂಕ್ ಇತ್ತು, ಮತ್ತೆ ಇನ್ನೊಂದು ನೀರಿನ ಟ್ಯಾಂಕ್ ನಿರ್ಮಿಸಲು ಉದ್ದೇಶಿಸಲಾಗಿತ್ತು. ಅದನ್ನು ಅರಿತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸುಮಾರು ಮೂರರಿಂದ ನಾಲ್ಕು ವಿರೋಧ ಮಾಡಿ ಕಾನೂನು ತಡೆಯಾಜ್ಞೆ ತರುವಷ್ಟರಲ್ಲಿ ಸ್ಥಳೀಯ ಕೆಸಿ ಲೇಔಟ್ ನಿವಾಸಿಗಳು ನಮಗೆ ನೀರಿನ ಅವಶ್ಯಕತೆ ಇದೆ, ನೀವು ತೊಂದರೆ ಕೊಡಬೇಡಿ ಮನವಿ ಮಾಡಿದ್ರಿಂದ ನಾವು ಸ್ಥಳೀಯರೇ ಬೇಡ ಎಂದಮೇಲೆ ನಮಗೆ ಬೇಡ ಎಂದು ಸುಮ್ಮನೆ ಅಲ್ಲಿಗೆ ಬಿಟ್ಬಿಟ್ಟೆವು. ಆದರೆ ಇತ್ತೀಚೆಗೆ ಮಳೆ ಇಲ್ಲದ ಸುಮಾರು ಗಿಡಗಳು ಒಣಗಿ ಹೋಗಿವೆ. ಆದರೆ ಒಂದು ದಿನವಾದರೂ ಸಸಿಗಳಿಗೆ ನೀರು ಬಿಟ್ಟಿಲ್ಲದ ಕಾರಣ ಉದ್ಯಾನವನ್ನು ಕಣ್ಣಿಂದ ನೋಡಲು ಆಗ್ತಾ ಇಲ್ಲ. ಅದರಿಂದ ಇಂದು ನಮ್ಮ ಬಳಗದ ವತಿಯಿಂದ ಸಾಂಕೇತಿಕವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ನೋಡಿಯಾದರೂ ಒಣಗುವ ಸಸಿಗಳಿಗೆ ನೀರು ಬಿಟ್ಟು ಉದ್ಯಾನವನವನ್ನು ಇನ್ನು ಮುಂದೆ ಯಾದರೂ ಚೆನ್ನಾಗಿ ನೋಡಿಕೊಳ್ಳಿ ಅಂತ ಉಗ್ರವಾಗಿ ಖಂಡಿಸಿ ಕರೆ ನೀಡಲಾಯಿತು. ಇದೇ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್, ಉಪಾಧ್ಯಕ್ಷರು ರವಿ, ಕಾರ್ಯದರ್ಶಿ ಮನೋಜ್ ಕುಮಾರ್, ಖಜಾಂಚಿ ಗಿರೀಶ್, ದೂರಸಂಪರ್ಕ ಅಧಿಕಾರಿ ರಾಜೇಂದ್ರ ಕೇಶವಮೂರ್ತಿ, ಮಂಜು, ಸುದೀಪ್, ಶಿವರಾಜ್ ಉಪಸ್ಥಿತರಿದ್ದರು.
ಆಲ್ರೆಡಿ ಒಂದು ನೀರಿನ ಸಂಪಿತ್ತು. ಆ ನೀರಿನ ಸಂಪು ಇರಬೇಕಾದ್ರೇನೆ ಮತ್ತೆ ಒಂದು ನೀರಿನ ಸಂಪನ್ನ, ಬೃಹತ್ ಆಕಾರದ ನೀರಿನ ಸಂಪನ್ನ ಕಳೆದ ಎರಡೂವರೆ ವರ್ಷಗಳಿಂದ ಮಾಡಕ್ಕೆ ಶುರು ಮಾಡಿದ್ರು. ನಾವು ಈ ಉದ್ಯಾನವನದಲ್ಲಿ ಯಾವುದೇ ರೀತಿ ಉದ್ಯಾನವನದ ಸಸಿ ಮರ ಗಿಡಗಳನ್ನು ಬಿಟ್ಟರೆ ಬೇರೆ ಯಾವುದೇ ಕೆಲಸ ಕಾರ್ಯಗಳು ಮಾಡಬಾರ್ದು ಅಂತ ಕಾನೂನು ಕೋರ್ಟ್ ಆಜ್ಞೆ ಇದೆ. ಆದರೆ ಅದನ್ನು ಉಲ್ಲಂಘನೆ ಮಾಡಿ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳ ಶಾಮೀಲಾಗಿ ಈ ಬೃಹತ್ ಆಕಾರದ ಕಟ್ಟಡವನ್ನ ನೀರಿನ ಸಂಪು ತೆಗೆಯಕ್ಕೆ ಶುರು ಮಾಡಿದ್ರು. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸತತವಾಗಿ ನಾಲ್ಕೈದು ತಿಂಗಳು ಹೋರಾಟ ಮಾಡಿ ಇನ್ನೇನು ಕಾನೂನು ತಡೆಯಾಜ್ಞೆ ತರುವಂತ ಸಂದರ್ಭದಲ್ಲಿ ಇದೇ ಕೆ ಸಿ ನಗರದ ನಿವಾಸಿಗಳು ನಮಗೆ ಕುಡಿಯಕ್ ನೀರ್ ಬೇಕು, ಯಾವುದೇ ಕಾರಣಕ್ಕೂ ಈ ಸಂಪನ್ನ ನಿಲ್ಲಿಸಬೇಡಿ ಅಂತ ವಿರೋಧ ಮಾಡಿದ್ರು. ಸ್ಥಳೀಯರ ವಿರೋಧ ಇದ್ರೆ ನಾವು ಹೋರಾಟ ಮಾಡಲ್ಲ. ಆದ್ದರಿಂದ ಸ್ಥಳೀಯ ನಿವಾಸಿಗಳು ನಮ್ಗೆ ನೀರಿನ ಅವಶ್ಯಕತೆ ಇದೆ, ಇದಕ್ಕೆ ತೊಂದರೆ ಕೊಡಬೇಡಿ, ನಮ್ಗೆ ನೀರಿನ ಸಂಪು ಬೇಕು ಅಂತ ಅವರು ವಿರೋಧ ಮಾಡಿ ನಾವು ಅಲ್ಲಿಗೆ ನಿಲ್ಸಿದ್ವಿ. ಆದ್ರೆ ಇಂಥ ದೊಡ್ಡ ಬೃಹತ್ ಆಕಾರದ ಉದ್ಯಾನವನದಲ್ಲಿ ಎರಡು ಬೃಹತ್ ಆಕಾರದ ನೀರಿನ ಸಂಪುಗಳಿದ್ರು ಸಹ ಸಸಿಗಳಿಗೆ ನೀರಿಲ್ಲ ಅಂದ್ರೆ ಇವರ ಜನ್ಮಕ್ಕೆ ಬೆಂಕಿ ಹಾಕ, ಇವ್ರಿಗೆ ಮಾನ ಮರ್ಯಾದೆ ಏನಾರು ಇದೆಯಾ ಅಧಿಕಾರಿಗಳಿಗೂ ರಾಜಕಾರಣಿಗಳಿಗೂ? ಇಲ್ಲಿ ಸರ್ಕಾರಿ ಉದ್ಯಾನವನದಲ್ಲಿ ನೀರಿನ ಟ್ಯಾಂಕ್ ಅನ್ನ ಕಟ್ಟಿ, ನೀರಿನ ಸಂಪನ್ನ ಕಟ್ಟಿ ನೀರಿನ ಮಾರಾಟ ಮಾಡುವಂತ ಅವಿವೇಕಿಗಳಿಗೆ ನೀರಿನ ಸಂಪ ಕಟ್ಟಕ್ಕೆ ಅವಕಾಶ ಮಾಡಿಕೊಟ್ಟಂತ ಕೆ ಸಿ ನಗರದ ನಿವಾಸಿಗಳೇ, ಇಲ್ಲಿ ಬಂದು ಒಂದ್ಸರಿ ಬೆಳಗ್ಗೆ ಹೊತ್ತು ಇದನ್ನ ಪರಿಶೀಲನೆ ಮಾಡಿ. ಸುಮಾರು ನೂರಾರು ಗಿಡಗಳು ಸತ್ತೋಗಿದೆ, ನೂರಾರು ಗಿಡಗಳಿಗೆ ನೀರಿಲ್ಲ.
ಹೆತ್ತ ತಾಯಿಗೆ ಅರ್ಕಲ್ ಸೀರೆ, ಪಕ್ಕದ ಮನೆ ತಾಯಿಗೆ ಜರ್ಫಾರಿ ಸೀರೆ ಅಂದಂಗೆ, ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರಿಗೆಲ್ಲ ತುಪ್ಪ ಅಳದಂಗೆ ಇಲ್ಲಿ ಇರ್ತಕ್ಕಂಥ ಸಸಿಗಳಿಗೆ ಮರಗಳಿಗೆ ನೀರಿಲ್ದಿದ ಮೇಲೆ ಈ ಉದ್ಯಾನವನವನ್ನ ಯಾತಿಗೆ ನೀರಿನ ಸಂಪನ್ನ ಕಟ್ಟಿದ್ರಿ? ಯಾತಿಗೋಸ್ಕರ ನೀವು ನೀರಿನ ಸಂಪು ಕಟ್ಟಿ ಈ ಸ್ಥಳೀಯ ಒಂದು ಸಸಿಗಳಿಗೆ ನೀರಿಲ್ದಿದ ಮೇಲೆ ಇದ್ರ ಉಪಯೋಗ ಏನು? ಎಲ್ಲ ಇರ್ತಕ್ಕಂಥವ್ರು ಜಾತಿವಾದಿಗಳಿಗೆ, ದೇಶದ್ರೋಹಿಗಳಿಗೆ, ಸ್ವಾರ್ಥಿಗಳಿಗೆ ಇಂಥ ಪವಿತ್ರವಾದಂತ ಉದ್ಯಾನವನದಲ್ಲಿ ನೀರಿನ ಸಂಪು ಕಟ್ಟಿ ಏನ್ ಪ್ರಯೋಜನ? ಇದನ್ನ ನಾವು ವಿರೋಧ ಮಾಡ್ಬೇಕಾ ಬೇಡವೋ? ಇದನ್ನ ವಿರೋಧ ಮಾಡ್ಬೇಕಾ ಬೇಡವೋ ಹೇಳಿ?
ಮಾಡ್ಬೇಕು.
ಕೆ ಸಿ ನಗರ ನಿವಾಸಿಗಳೇ, ನೀವು ನಮ್ಗೆ ನೀರಿನ ಸಂಪಬೇಕು ಅಂತ ನೀವು ಹೊರ ಅವತ್ತು ಬೀದಿಗೆ ಇಳಿದಿದ್ರಲ್ಲ, ಇವತ್ತು ಯಾಕೆ ಬೀದಿಗೆ ಇಳ್ದಿಲ್ಲ? ಇವತ್ತು ಯಾಕೆ ಸ್ವಾರ್ಥಕ್ಕೆ ಬದುಕ್ತಾ ಇದ್ರಿ? ಇವತ್ತು ನಿಮ್ಗೆ ಮನುಷ್ಯತ್ವ ಇಲ್ವಾ? ಮೈಸೂರಿಗೆ ಬರಗಾಲ ಬಂದಿದೆ, ಮಳೆ ಉಯ್ದು ಎರಡ್ ಮೂರ್ ತಿಂಗಳಾಗಿದೆ, ಸಸಿಗಳೆಲ್ಲ ಒಣಗೋಗ್ತಾ ಇದೆ, ಒಂದ್ ತೊಟ್ಟು ನೀರು ಯಾಕೆ ಯೋಗ್ಯತೆ ಇಲ್ದಿದ ಮೇಲೆ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಇವ್ರು ಜನ್ಮಕ್ಕೆ ಬೆಂಕಿ ಹಾಕ ಅಕ್ರಮವಾಗಿ ನೀರಿನ ಸಂಪ ಏನಕ್ಕೆ ಕಟ್ಟಿದ್ರಿ ಇಲ್ಲಿ? ಅಕ್ರಮವಾಗಿ ಏನಕ್ಕೆ ಕಟ್ಟಿದ್ರಿ ನೀರಿನ ಸಂಪನ? ನಿಮಗೆ ನಿಜವಾಗ್ಲೂ ನಾಚಿಕೆ ಎಸ್ಗಿಲ್ವಾ? ಮಾನ ಮರ್ಯಾದೆ ಇಲ್ವಾ? ನೀವು ಪ್ರಾಮಾಣಿಕವಾಗಿ ಅಧಿಕಾರ ಮಾಡಕ್ ಆಗಲ್ವಾ? ರಾಜೀನಾಮೆ ಕೊಡಿ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಏ ಏ ಅಯೋಗ್ಯರ, ಏ ಅಯೋಗ್ಯರ, ಏ ದೇಶದ್ರೋಹಿಗಳ, ಜಾತಿವಾದಿಗಳ, ಜನ್ ಜನಗಳಿಗೆ ಜನ ಜನಗಳಿಗೆ ರಾಜಕೀಯ ತೆವಳಿಗೋಸ್ಕರ ಜಗಳ ತಂದ್ ಮಾಡ್ಕಂತ ಜಾತಿವಾದಿಗಳ, ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ. ಇಂಥ ಪವಿತ್ರವಾದಂತ ಉದ್ಯಾನವನಕ್ಕೆ ಒಂದ್ ತೊಟ್ಟು ನೀರಿಲ್ದಲೆ ಬೃಹತ್ ಆಕಾರನ ಸಂಪುಗಳು ಕಟ್ಟಿ ಏನ್ ಪ್ರಯೋಜನ ಅಂತ ಹೇಳ್ತಾ ನಾವು ಧಿಕ್ಕಾರಗಳನ್ನ ಕೂಗ್ತಾ ಇದ್ದೇವೆ. ಧಿಕ್ಕಾರ, ಧಿಕ್ಕಾರ, ಕೆಟ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ. ಕೆಟ್ಟ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಕೆಟ್ಟ ಅಧಿಕಾರಿಗಳಿಗೆ ಧಿಕ್ಕಾರ.
ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ, ಸಸಿಗಳಿಗೆ ನೀರಾಗ್ತಿರ್ತಕ್ಕಂಥ ನಗರ ಪಾಲಿಕೆ ಅಧಿಕಾರಿಗಳಿಗೆ, ವಾರ್ಡ್ ನಂಬರ್ ಐವತ್ತೆರಡು ನಗರ ಪಾಲಿಕೆ ಅಧಿಕಾರಿಗಳಿಗೆ, ನಗರ ಪಾಲಿಕೆ ಅಧಿಕಾರಿಗಳಿಗೆ, ಈ ಕ್ಷೇತ್ರದ ಜನನಾಯಕರಿಗೆ.
ಧಿಕ್ಕಾರ. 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 ಧಿಕ್ಕಾರ.
ಶ್ರೀವಾಸ್ ಅವರೇ, ಶ್ರೀವಾಸ್ ಅವರೇ, ಹೊಸದಾಗಿ ಚುನಾವಣೆಯಲ್ಲಿ ಆಯ್ಕೆ ಆಗಿದ್ರಿ, ಒಂದ್ ಕಡೆ ನಮ್ಮ ಕೆಲಸವನ್ನ ನೆರವೇರಿಸಿದ್ರಿ. ಈ ಉದ್ಯಾನವನಕ್ಕೆ ನೀವು ಭೇಟಿ ಕೊಟ್ಟು ಪ್ರತಿಯೊಂದು ಗಿಡ ಸಸಿಗಳು ಒಣಗೋಗ್ತಾ ಇದೆ, ಈ ಪ್ರಾಣಿ ಪಕ್ಷಿಗಳೆಲ್ಲ ನಶಿಸಿ ಹೋಗ್ತಾ ಇವೆ. ದಯಮಾಡಿ ನಮ್ಮ ಸಾಮಾಜಿಕ ಜಾಲತಾಣವನ್ನ ನೋಡಿ. ನಾಳೆ ನಾಳಿದ್ದು ಏಳು ಮೂರು ದಿನದೊಳಗಡೆ ನೀವು ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಿಮ್ಮ ಈ ವಾರ್ಡ್ಗೆ ಸಂಬಂಧಪಟ್ಟಂತ ನಗರ ಪಾಲಿಕೆ ಕಚೇರಿ ಮುಂದೆ ನಾವು ಉಗ್ರವಾಗಿ ಹೋರಾಟ ಮಾಡ್ಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತಾ ನಮ್ಮ ಮಾತುಗಳ ಸಮರ್ಪಿಸ್ತಾ ಇದ್ದೇವೆ.